R Ashoka ಅವರು ಮಾತು ಹೇಳ್ತಾರೆ, ಸೊ ದಸರಾ ಉದ್ಘಾಟನೆಯನ್ನ ಬೇರೆ ಸಿಎಂ ಮಾಡ್ತಾರೆ, ಸರ್ಕಾರ ಇರಲ್ಲ ಅನ್ನೋ ನಿಟ್ಟಿನಲ್ಲಿ ಪ್ರತಿಪಕ್ಷಗಳು ವ್ಯಾಪಕವಾಗಿ ಟೀಕೆ ಮಾಡ್ತಿದೆ. ಇದ್ರ ಬಗ್ಗೆ ಹೇಳೋದು.
ನಾನು ಆರ್ ಅಶೋಕ್ ಅವ್ರಿಗೆ ಒಂದು ಪ್ರಶ್ನೆ ಕೇಳ್ತೀನಿ. ಆರ್ ಅಶೋಕಣ್ಣ, ನೀವು ಜ್ಯೋತಿಷಿಗಳು, ಆರ್ ಅಶೋಕ್ ಜ್ಯೋತಿಷ್ಯಾಲಯ ಪದ್ಮನಾಭ ನಗರ. ಅವ್ರ ಜಾತಕದಲ್ಲಿ ಶನಿ ಇದ್ದಿದ್ರೆ, ಅಶೋಕ್ ಅವ್ರ ಜಾತಕದಲ್ಲಿ ಶನಿ ಇದ್ದಿದ್ರೆ ಅವರೇ ಜ್ಯೋತಿಷಿಗಳು ವಾಸಿ ಮಾಡ್ಕೊಳ್ಳೋರು. ಆದ್ರೆ ಆರ್ ಅಶೋಕ್ ಸುತ್ತು ಇರೋರು ಶಕುನಿಗಳು. ಸೊ ಅದೇನ್ ಮಾಡ್ತಾರೋ ಗೊತ್ತಿಲ್ಲ. ಈಗ ಆರ್ ಅಶೋಕ್ ಅವ್ರ ಚೇರೆ ಅಲ್ಲಾಡ್ತಿದೆ, ಅದ್ರ ಭವಿಷ್ಯ ಏನಾಗುತ್ತೆ ಅಂತ ಅಶೋಕ್ ಅಣ್ಣಾಗ ನಾನು ಕೇಳ್ತೀನಿ. ಅಶೋಕ್ ಅಣ್ಣ, ನಿಮ್ ಜಾತಕದಲ್ಲಿ ಶನಿ ಇದ್ದಿದ್ರೆ ಪಾಪ ನಾವು ಸಹಾಯ ಮಾಡ್ತಿದ್ವಿ, ನಿಮ್ ಪಕ್ಕ ಪಕ್ಕ ಶಕುನಿಗಳಿದ್ದಾರೆ ನಿಮ್ ಪಕ್ಷದವರು, ಅದೇನ್ ಮಾಡ್ತೀರೋ ಮಾಡಿ ಅಂತ. ಆರ್ ಅಶೋಕ್ ಅವರು ಪಾಪ ಅವರು ಚೇರ್ ಇನ್ನೆಷ್ಟು ಒಂದ್ ತಿಂಗಳು 2 ತಿಂಗಳು ಆರ್ ಅಶೋಕ್ ಅವ್ರು ಇರ್ತಾರೆ, ಅದ್ರೊಳಗೆ ಏನೋ ಮಾಡ್ಕೊಂಡು ಹೋಗ್ಲಿ.
ಸರ್, ಮತ್ತೆ ಇನ್ನೊಂದು, ಈಗ ಸುರ್ಜೇವಾಲಾ ಬಂದಂತ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ಒಂದಷ್ಟು ಚರ್ಚೆ ಆಗ್ತಿದೆ, ನಾಯಕತ್ವ ಬದಲಾವಣೆ ಏನನ್ನ ಆಗ್ತದೆ ಅಂತ. ತಮ್ಮನ್ನು ಕೂಡ ಒಂದಷ್ಟು ಟೈಮ್ ಕೊಟ್ಟು ತಮ್ಮ ಬಗ್ಗೆನೂ ತಮ್ಮ ಬಳಿಯೂ ಚರ್ಚೆ ಮಾಡಿದ್ದಾರೆ. ಸೊ ಏನ್ ಚರ್ಚೆ ನಡೀತು, ಏನೆಲ್ಲ ಆಯ್ತು ಸರ್?
ಸರ್ ಏನಿಲ್ಲ, ನನಗೆ MLAಗಳಿಗೆ ನಮ್ದು ಅಸೆಂಬ್ಲಿ ನಂಬರ್ 141 ಅದ್ರ ಪ್ರಕಾರ ಕಲರು ಹಳೆ ಮೈಸೂರು ಭಾಗದಲ್ಲಿ ನನಗೊಂದು 5 ರಿಂದ 6 ಪ್ರಶ್ನೆ ಕೇಳಿದ್ರು. ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಹೇಗಿದೆ, ಸಾಮಾಜಿಕ ವಿಚಾರ, ರಾಜಕೀಯ ವಿಚಾರಗಳೇನಿದೆ ಅಂತ ಅದ್ರ ಬಗ್ಗೆ ಎಲ್ಲ ಉತ್ತರಿಸಲಾಯಿತು. ಮತ್ತೆ ಅದನ್ನ ಮೀರಿ ನನ್ನ ಉಸ್ತುವಾರಿ ಸಚಿವರು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ, ನನ್ನ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ನನ್ನ ಸರ್ಕಾರಕ್ಕೂ ಅಭಿನಂದನೆ ಸಲ್ಲಿಸಿದೆ. ನಾವು ಖಂಡಿತವಾಗೂ 28ರಲ್ಲೂ ಮತ್ತೆ ಅಧಿಕಾರಕ್ಕೆ ಬರ್ತೀನಿ ಅನ್ನೋ ಭರವಸೆನೂ ವ್ಯಕ್ತಪಡಿಸಿದ್ದೀನಿ ಸರ್. ಮತ್ತೆ ಒಂದು 30-40 ನಿಮಿಷಗಳ ಕಾಲ ಚರ್ಚೆ ಆಯಿತು, ಚೆನ್ನಾಗಾಯ್ತು ಸರ್.